ಬಸ್.
ನಮಸ್ಕಾರ ನಮಸ್ಕಾರ ಮೇಡಮ್.
ನಮಸ್ಕಾರ.
ಆವತ್ತು ಬಂದೆ ನಾನು ಹಿಂಗೆ ಪಾಸ್ ಆಗೋಕ್ಕೆ, ನಿಮ್ಮ ನಾಯಿಗಳನ್ನ ನೋಡಿ ಭಾಳ ಆಶ್ಚರ್ಯ ಆಯಿತು, ಇಷ್ಟ ಆಯಿತು. ನಿಮ್ಮ ಹೆಸರು ಮೇಡಮ್?
Bharathi ಅಂತ.
ಮತ್ತು ನೀವು ಹೇಳಿದ್ರೆ ನೀವು ಮತ್ತು ನಿಮ್ಮ ಹಸ್ಬೆಂಡ್ ಒಟ್ಟಿಗೆ ಮಾಡ್ತಾ ಇದ್ದೀರಾ ಅಂತ, ಇದು ನಾಯಿಗಳನ್ನ ಸಾಕೋದು.
ಇಲ್ಲಿ ನಮ್ಮ
ನಿಮ್ಮ ಹಸ್ಬೆಂಡ್ ಹೆಸರು?
ನಾಯಿ ರಾಜ ಅಂತ, ಅವ್ರ ನಿಜವಾದ ಹೆಸರು Ramakrishna.
ಹ್ಞೂ ಅಂತ. ಇದು ಹೆಂಗೆ ಸ್ಟಾರ್ಟ್ ಆಯಿತು ಮೇಡಮ್ ಈ ಈ ಒಂದು ಹವ್ಯಾಸ ಅಥವಾ ಹಾಂ ಪ್ರೀತಿನಾ?
ಹವ್ಯಾಸ ಅಂತಲ್ಲ, ಪ್ರೀತಿ. ಪ್ರೀತಿ.
ಇದು ಸ ಯಾವಾಗ ಶುರು ಆಯ್ತು ಇದು?
ಅವರು ಚಿಕ್ಕ ಮಗು ಇದ್ದಾಗ್ಲಿಂದ ನಮ್ಮ ಹಸ್ಬೆಂಡ್ಗೆ ಅವ್ರ ತಾಯಿ ತೀರ್ಕೊಂಡ್ರು ನೈನ್ ಮಂತ್ಸ್ ಒಂಬತ್ತು ತಿಂಗಳ ಮಗು ಇದ್ದಾಗ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅವಾಗ ನಾಯಿ ಜೊತೆ ಕಂಪ್ಯಾನಿಯನ್ ಅವ್ರಿಗೆ ಇದಾಗಿದ್ರು.
ಹ್ಞೂ ಹ್ಞೂ
ಅವರು ಇಲ್ಲಿ ಈ ಸರೌಂಡಿಂಗ್ ಎಲ್ಲ ಇದರಿಂದನೂ ಅವ್ರು ನಾಯಿ ರಾಜ ಅಂತಾನೆ ಹೆಸರುವಾಸಿ ಅವರು.
ಹ್ಞೂ ಇದೀಗ ನೀವು ಇಬ್ಬರು ಸೇರ್ಕೊಂಡು ಹೆಂಗೆ ಇದನ್ನು ನಿಭಾಯಿಸ್ತೀರಾ ಮೇಡಮ್?
ಎಲ್ಲ ನಮ್ಮ ಮನೆಯವರು ನಮ್ದು ರಿಯಲ್ ಎಸ್ಟೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಇದಿದೆ ಏನು ಅಗ್ ಇದು ಲ್ಯಾಂಡ್ಸ್ಕೇಪಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಆ ಥರ ಮಾಡಿ ನಮ್ಮ ಓನ್ ನಮ್ಮ ಸ್ವಂತ ಹಣದಿಂದನೇ ನಾವು ನೋಡ್ಕೊಳ್ತಾ ಇದ್ದೀವಿ.
ಹ್ಞೂ ಈಗ ಎಷ್ಟು ನಾಯಿಗಳನ್ನ ನೋಡ್ಕೋತಾ ಇದ್ದೀರಾ ಮೇಡಮ್?
ಇವಾಗ ನಮ್ಮ ಜೊತೆ ಇಲ್ಲಿ ಇಪ್ಪತ್ತಿದೆ, ಈ ನಮ್ಮ ಸರೌಂಡಿಂಗ್ ಎಲ್ಲ ಒಂದು ಐವತ್ತು ಅರವತ್ತಿದೆ.
ಹ್ಞೂ ಹೌದಾ?
ಅದಕ್ಕೆಲ್ಲ ನೋಡಿ
ನೋಡಿ, ಇದು ಇಪ್ಪತ್ತು ನಾಯಿ ಐವತ್ತು ನಾಯಿ ಅಂದರೆ ನಿಮ್ಗೆ ದಿನ ಅವ್ರನ್ನ ನೋಡ್ಕೋಬೇಕು. ಸೊ ನಿಮ್ಮದು ನಿಮ್ಮ ಕೆಲಸ ಇರುತ್ತೆ, ನೀವು ಹೊರಗಡೆ ಹೋಗ್ಬೇಕಾಗತ್ತೆ. ನೀವು ಇಲ್ಲಿ ಇಲ್ಲ ಅಂತ ಗೊತ್ತಾಯ್ತು, ಇಲ್ಲೇ ಹತ್ರ ಇದ್ದೀರಾ ಅಂತ ಗೊತ್ತಾಯ್ತು. ನೀವು ಇಲ್ಲಿದ್ದಾಗ ಈ ನಾಯಿಗಳನ್ನ ಹೆಂಗೆ ಮ್ಯಾನೇಜ್ ಆಗುತ್ತವೆ?
ಇರ್ತಾರೆ. ಇಲ್ಲಿ ಒಳಗಡೆ ಒಂದ್ ಸ್ವಲ್ಪ ನಮ್ಗೆ ಗೊತ್ತಿರೋ ಹುಡುಗರೆಲ್ಲ ಇದ್ದಾರೆ.
ಹ್ಞೂ
ನಾವು ಹೊರಗಡೆ ಎಲ್ಲಾದ್ರೂ ಹೋದ್ರೆ ನೋಡ್ಕೊಳ್ತಾರೆ, ಬಿಟ್ಟು ಹೋದ್ರೆ ನೋಡ್ಕೊಳ್ತಾರೆ, ಮಾಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ ನೋಡಿ, ಈ ವಿಡಿಯೋ ಯಾಕೆ ಮಾಡಿದೀವಿ ಅಂದರೆ ಇಂಟರ್ನೆಟ್ಗೆ ಹಾಕ್ತೀವಲ್ಲ, ಈ ಪ್ರಾಣಿಗಳನ್ನ ಪ್ರೀತಿಸೋರು ಸುಮಾರು ಜನ ಇದ್ದಾರೆ.
ಹೌದು
ಒಂದು ಅವ್ರಿಗೆ ಇದು ನೋಡಿ ಖುಷಿ ಆಗುತ್ತೆ, ಇನ್ನು ಕೆಲವರಿಗೆ ಪ್ರಾಣಿಗಳ ಮೇಲೆ ಪ್ರೀತಿ ಇರುತ್ತೆ, ಧೈರ್ಯ ಇರಲ್ಲ.
ಹೌದು.
ಸೊ ಅವ್ರಿಗೆ ಧೈರ್ಯ ಕೊಡೋಕೆ ಇದು. ಸೊ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇದನ್ನ ವಿಡಿಯೋ ನೋಡೋರಿಗೆ?
ಮನುಷ್ಯರಾದವರು ಪ್ರಾಣಿನ ಪಕ್ಷಿನ ಪ್ರೀತಿಸ್ಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ಅವನ್ನ ನಾವು ಒಂದು ಹಿಂಸೆ ಮಾಡಿದ್ರೇನೆ ಅವು ನಮ್ಗೇನಾದ್ರೂ ತೊಂದರೆ ಕೊಡೋದು.
ಹ್ಞೂ ಹ್ಞೂ
ಅದ್ರಲ್ಲೂ ನಾಯಿ ನಮ್ಗೆ ಯಾವಾಗ ಸುಮಾರು ಎಷ್ಟೋ ಲಕ್ಷ ವರ್ಷಗಳಿಂದನೂ ನಾಯಿ ನಮ್ಗೆ ಕಂಪ್ಯಾನಿಯನ್ ಆಗಿದೆ.
ಹ್ಞೂ ಹ್ಞೂ
ನಾವು ಅದನ್ನ ನಾವು ಪ್ರೀತಿಸ್ಬೇಕು, ನೋಡ್ಕೋಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಆಮೇಲೆ ಇದಕ್ಕೆ ಈ ರೀತಿ ನೀವು ನೋಡ್ಕೋತಾ ಇರುವಾಗ ನಿಮ್ಗೇನಾದ್ರು ತೊಂದರೆಗಳು ಬರುತ್ತಾ? ತೊಂದರೆಗಳು ಬೇರೆಯವರಿಂದ ಅಥವಾ ಕಷ್ಟಗಳು?
ಯಾವ ತರ ಇದೆ ಇಲ್ಲಿ ಅಂದ್ರೆ, ಇಲ್ಲಿ ಆ ತರ ಇದೆ.
ಹ್ಞೂ
ಆದ್ರೂನು ತುಂಬಾ ಇಲ್ಲಿ ಇವ್ರು ನಮ್ಮ ಮನೆಯವರು ಚಿಕ್ಕ ವಯಸ್ಸಿಂದ ಇಲ್ಲೇ ಹುಟ್ಟು ಬೆಳೆದಿರೋ ಜಾಗ ಆದ್ರಿಂದ ಸುಮಾರೆಲ್ಲ ಇಲ್ಲಿ ಪರಿಚಯಸ್ಥರೇ ಇರೋದ್ರಿಂದ ಯಾವ ತರ ತುಂಬಾ ದೊಡ್ಡ ರೀತಿನಲ್ಲಿ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಪುಟ್ಟ ಇವ್ರು ಕಚ್ಚಕ್ ಹೋಗಿರ್ತಾರೆ, ಆಮೇಲೆಲ್ಲ ಫ್ರೆಂಡ್ ಆಗಿ ಹೋಗ್ತಾರೆ, ಬಿಸ್ಕೆಟ್ ಹಾಕಿ ಆ ತರ ಆಗಿದೆ.
ಹ್ಞೂ ಹ್ಞೂ ಆಮೇಲೆ ಈ ಪ್ರಾಣಿಗಳನ್ನ ಪ್ರೀತಿಸೋರು ಈ ನಮ್ಮ Bengaluru ಇನಲ್ಲಿ ಸುಮಾರು ಜನ ಇದ್ದಾರೆ.
ಹೌದು.
ಅವರಿಗೆ ಇದು ಇಷ್ಟ ಆದರೆ ಅವರು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದಾ?
ಓ ಎಸ್,
ಅವ್ರು ಬಂದು ನೋಡ್ಕೊಂಡು ಹೋಗೋದ್ರೆ ಎಲ್ಲಿ ಬರ್ಬೇಕು ಹೇಳ್ತೀರಾ?
Gandhi Bazaar ಸರ್ಕಲ್ ಅಲ್ಲಿ ವಿದ್ಯಾರ್ಥಿ ಭವನ್ ಹೋಟ್ಲ್ ಎದುರುಗಡೆ ಬಾಳೆಹಣ್ಣು ಮಂಡಿ ಅಂತ ಹೇಳಿದ್ರೆ ಗೊತ್ತಾಗುತ್ತೆ.
ಹೌದಾ? ಆಗಲಿ. ಆಮೇಲೆ ಈ ನೋಡಕ್ಕೆ ಬಂದವರು ನಾಯಿಗಳಿಗೆ ಏನಾದ್ರು ತರ್ಬೋದಾ?
ಬಸ್ಕುಬಿ ಬಿಸ್ಕೆಟ್ ಒಂದೇ ನಾವು ಹೇಳ್ತೀವಿ,
ಹೌದಾ, ಬಿಸ್ಕೆಟ್ ತರ್ಬೋದು. ಮತ್ತೆ ಯಾರಾದರೂ ನಾಯಿಗಳ ಪರವಾಗಿ ಹಣ ಕೊಟ್ಟರೆ ತಗೋತೀರಾ?
ಹಣ ಬೇಡ ಅಂತೀವಿ ನಾವು ಯೂಶುವಲ್ ಆಗಿ.
ಹೌದಾ, ತಿಂಡಿನೇ ಕೊಡಿ.
ಏನಾದರೂ ತಂದು ಬಿಸ್ಕೆಟ್ ಅಷ್ಟು ತಿಂಡಿ ಎಷ್ಟು ತಂದು ಕೊಡಿ ಅಂತೀವಿ.
ಹೌದಾ, ಆಗಲಿ. ಮಹಾ ನೀವು ಮಾಡ್ತಾ ಇರೋ ಕೆಲಸ ಭಾಳ ಒಳ್ಳೆಯದು, ಭಾರಿ ಸಂತೋಷ.
ಯಾಕ್ ಹಣ.
ಇದು ಚೆನ್ನಾಗಿ ನಡೀಲಿ ಅಂತ. ನೀವು ಈಗ ಪ್ರಾಣಿ ಪ್ರೀತಿ ಅಂದಮೇಲೆ ಇನ್ನೇನು ಮಾಡ್ತೀರಾ?
ಇನ್ನು ನಮ್ದು ಹದ್ದುಗಳಿದೆ.
ಹಾಂ ಹಾಂ
ಅದು ಒಂದು ಹದ್ದುಗೆ ಏಟಾಗಿ ಬಿದ್ದಿತ್ತು, ಪಿ ಎಫ್ ಎನ್ ಅಲ್ಲಿ ಕೊಟ್ಟು ಟ್ರೀಟ್ಮೆಂಟ್ ಮಾಡಿಸಿದ್ವಿ.
ಹಾಂ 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 ಹಾಂ
ಅದಾದ್ಮೇಲಿಂದ ಒಂದು ಒಂದರಿಂದ ಎರಡು, ಎರಡರಿಂದ ಐದು, ಇವತ್ತು ಹೈ ಐವತ್ತದ್ದು ಬರುತ್ತೆ.
ಹೌದಾ?
ಸರಿಯಾಗಿ ನಾಲ್ಕು ಗಂಟೆ ಮೂರು ಗಂಟೆಗೆ ಬರುತ್ತೆ. ಬಂದು ಅವೇ ಕರಿತವೆ ಪಕ್ಕದಲ್ಲಿ ಖಾಲಿ ಬಿಲ್ಡಿಂಗ್ ಮೇಲೆ.
ಹಾಂ ಹಾಂ
ಅವಾಗ ನಾನು ಚಿಕನ್ ಇದನ್ನ ಹಾಕ್ತೀನಿ. ನಾನು ಐದು ಗಂಟೆಗೆ ಒಂದು ಐವತ್ತು ಹದ್ದು ಬರುತ್ತೆ.
ಹೌದಾ, ಭಾರಿ ಸಂತೋಷ.
ಆಮೇಲೆ ಕಾಗೆಗಳು ಒಂದು ಮೂವತ್ತು ನಲ್ವತ್ತು ಕಾಗೆ ಬರುತ್ತೆ.
ಹ್ಞೂ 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 ಹ್ಞೂ
ಯೂಶುವಲಿ ಎಲ್ಲ ಮಾಡ್ತೀವಿ. ಅದ್ರಲ್ಲಿ ನಾಯಿಗಳಿಗೆ ಫಸ್ಟು ಇಂಪಾರ್ಟೆಂಟ್.
ಒಂದು ರೀತಿಲಿ
ಸುಮಾರು ಇಲ್ಲಿ ಆಕ್ಸಿಡೆಂಟ್ ಆಗಿದೆ. ಇವಾಗ ನನ್ನ ಹತ್ರ ಬಂದಿದ್ದು ವೈಟು, ಅದು ಆಕ್ಚುಲಿ ನಮ್ಮ ಹುಡುಗ ಅಲ್ಲಿ ಅವರು ಕೆಲಸ ಮಾಡೋ ಜಾಗದಲ್ಲಿ ಕಾರ್ ಹತ್ಸಿ ಕಾಲು ಹೋಗ್ಬಿಡ್ತು, ಇಷ್ಟೇ ಮರಿ.
ಹ್ಞೂ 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 ಹ್ಞೂ
ಅವಾಗ ಆಂಪುಟ್ ಮಾಡಿಸಿ ಅವಾಗ್ಲಿಂದ ನೋಡ್ಕೊಳ್ತಾ ಇದ್ವಿ.
ಹ್ಞೂ
ಇನ್ನೊಂದಿದೆ ನಮ್ದೇನೆ, ಚಿಕ್ಕ ಮರಿಯಿಂದ ಅಲ್ಲಿ ಬೇರೆ ಕಡೆ ಸಾಕಿದ್ವಿ, ರೋಡಲ್ಲಿ ಇದ್ದಿದ್ದು.
ಹ್ಞೂ
ಅವನಿಗೆ ಬೆನ್ಮೂಳೆ ಯಾರೋ ಗುದ್ಬಿಟ್ಟು ಹೊಟ್ಟೋಗಿದ್ರು, ದೊಡ್ಡ ಸರ್ಜರಿ ಆಗಿತ್ತು.
ಗೊತ್ತಾಯ್ತು.
ಅವನು ಇವತ್ತು ಇವಾಗ ಒಂದೂವರೆ ವರ್ಷಕ್ಕೆ ಇವಾಗ ಅವ್ನು ನಿಂತ್ಕೊಳಕ್ ಟ್ರೈ ಮಾಡ್ತಿದ್ದಾನೆ.
ಹಾಂ ಹಾಂ ಹ್ಞೂ ನಾಯಿಗಳಿಗೆಲ್ಲ ಹೆಸರಿಟ್ಟಿದ್ದೀರಾ?
ನಮ್ಮ ಹುಡುಗ ಅಲ್ಲಿ ಇದ್ದಾನೆ. ಅವ್ನು ಎಲ್ಲ ಪ್ರತಿಯೊಂದಕ್ಕೂ ಇದೆ.
ಇವನ ಹೆಸರು ಚೂಟಿ.
ಇವಳು ಚೂಟಿ ಅಂತ, ಚೂಟಿ ತುಂಬಾ ಶಾರ್ಪ್ ಇವಳು.
ಹಾಂ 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 ಮತ್ತೆ ನಿಮ್ಮ ಹತ್ರ ಇರೋರಲ್ಲ?
ಇವನು ಆಕ್ಚುಲಿ ಇವನು ನಾವು ಅಡಾಪ್ಟ್ ಮಾಡ್ಕೊಂಡ್ವಿ ಕ್ಯೂಪಾಯಿಂದ.
ಹಾಂ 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 ಹ್ಞೂ ಹ್ಞೂ
ಇವನಿಗೇನೋ ಪ್ರಾಬ್ಲಮ್ ಇತ್ತು, ಟೂ ಮಂತ್ಸ್ ಊಟ ಮಾಡಿಲ್ಲ, ಒಂದ್ ಅಗಳ ಅನ್ನ ಏನೂ ಇಲ್ಲ, ಒಂದೇ ಬಿಸ್ಕೆಟಲ್ಲಿ ಎರಡು ತಿಂಗಳು ಮೇಂಟೈನ್ ಮಾಡಿದ್ದಾನೆ. ಆಮೇಲೆ ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿದ್ಮೇಲೆ ಅವ್ನಿಗೆ ಇನ್ಫೆಕ್ಷನ್ ಆಗಿದೆ ಅಂತ ಗೊತ್ತಾಗಿ ಇವಾಗ is fine. Chota Bheem ಅಂತ.
ಹಾಂ ಸೊ ಒನ್ ಒಳ್ಳೆ ಹೆಸರಿಟ್ಟಿದ್ದೀರಾ.
ಎಲ್ಲಾನು ನಮ್ಮ ಹತ್ರ ಒಂದು ಹಿಸ್ಟ್ರಿ ಇದೆ ಬಂದಿರೋದು.
ಹಾಂ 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 ಹಾಂ
ನಾವಾಗ ನಾವು ಯಾವುದು ತಂದಿಲ್ಲ, ಎಲ್ಲ ಒಂದೊಂದು ಏಟಾಗಿರೋದು, ಇನ್ಫೆಕ್ಷನ್ ಆಗಿರೋದು. ಅವನಿಗೆ ಇಲ್ಲಿ ಕಾರ್ಪೊರೇಷನ್ ಇವರು ಕಳಿಸಿದ್ದು ನಮ್ಗೆ, ಏನಂತಾರ ಅವರು.
ಹಾಂ
ಅವನು ಆಕ್ಚುಲಿ ಅವ್ನಿಗೆ ಆ ಕಡೆ ಬಾ ಕರಿಯ, ಎದಳು ಕರಿಯ. ಅವನಿಗೆ ಟೋಟಲ್ ಆಕ್ಸಿಡೆಂಟ್ ಆಗಿ ಮುದ್ದೆ ಆಗೋಗಿದ್ದ. ಅವನ್ನ ಫುಲ್ ಸರ್ಜರಿ ಮಾಡಿ ಟೂ ಮಂತ್ಸ್ ಅವನಿಗೆ ರೆಡಿ ಮಾಡಿದ್ವಿ ಅವನು.
ಹ್ಞೂ ಈಗ ನಿಮಗೆ ದುಡ್ಡು ಹೊಂದಿಕೆ ಆಗಿ ಲಕ್ಷಾಂತರ ರೂಪಾಯಿ ಒಟ್ಟಾದರೆ ದೊಡ್ಡ ಯೋಜನೆ ಮಾಡೋ ಪ್ಲ್ಯಾನ್ ಇದೆಯಾ?
ಆ ಥರ ಬಂದಿರೋದೇ ನಮ್ದು. ನಾವು ಯೋಜನೆ ಅಂದ್ರೆ ನಮ್ಗೆ ಮೊಬೈಲ್ ಇದು ಮಾಡ್ಬೇಕು ಅಂತ ಇದೀವಿ ನಾವೇ, ನಮ್ಮ ಸ್ವಂತ ಹಣದಿಂದ ಮಾಡ್ಬೇಕು ಅಂತ.
ಹೌದಾ, ಬಾ ಆಗಲಿ.
ಟ್ವೆಂಟಿ ಫೋರ್ ಅವರ್ಸ್ ಎಲ್ಲೇ ಆಗ್ಲಿ ನಾಯಿಗಳಿಗೆ ಅಲ್ಲೇ ಟ್ರೀಟ್ಮೆಂಟ್ ಮಾಡಿ ಅಲ್ಲೇ ಬಿಡೋ ತರ ಎ ಬಿ ಸಿ ಪ್ರೋಗ್ರಾಮ್ ಅಂತ.
ಹ್ಞೂ ಗೊತ್ತಾಯ್ತು.
ಇವಾಗ ಕೆಲವರು ಬಡವ್ರು ಇರ್ತಾರೆ, ಬರಕ್ ಆಗಲ್ಲ. ಇವಾಗ ಹೆಬ್ಬಾಳ್ಗೆ ಹೋಗ್ಬೇಕು ಪ್ರತಿಯೊಂದಕ್ಕೂ, ನಾವು ಸ್ಕ್ಯಾನಿಂಗು ಎಕ್ಸ್ರೇ ಎಲ್ಲ ಅಲ್ಲಿಗೆ ಹೋಗ್ಬೇಕು.
ಹ್ಞೂ
ಅಂಥದ್ದೆಲ್ಲ ನಾವು ಚಿಕ್ಕದಾಗಿ ನಮ್ಮ ಮೊಬೈಲ್ ವೆಹಿಕಲಲ್ಲಿ ಮಾಡ್ಕೊಂಬಿಟ್ರೆ ಅಂತ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ನಮ್ಮಿಂದ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ತುಂಬಾ ಅನುಭವಿಸ್ಬಿಟ್ಟಿದೀವಿ. ಇವತ್ತಿಗೂ ಅಷ್ಟೇ, ನಾವು ಏನಾದ್ರೂ ಒಂದು ಆಯ್ತು ಅಂದ್ರೆ ಹೆಬ್ಬಾಳ್ಗೆ ಹೋಗೋಷ್ಟ್ರಲ್ಲಿ ಟ್ರಾಫಿಕ್ಕು ಇದು ಅದು ಎಷ್ಟೋ ಲೈಫ್ ಹೋಗಿದೆ.
ಹ್ಞೂ ನೋಡಿ, ನಿಮ್ಮ ಒಂದು ಮನೋಭಾವಕ್ಕೆ ನಿಮ್ಮ ದುಡ್ಡಲ್ಲ ಬೇರೆ ದುಡ್ಡು ಹೊಂದಿಕೆ ಆಗುವಂತ ಆಗಲಿ, ಅದನ್ನ ತಗೊಳ್ಳೋ ಬುದ್ಧಿ ನಿಮಗೂ ಬರಲಿ ಅಂತ ನಾನು ಆಶಿಸ್ತೇನೆ.
ನಾವು ಆ ಥರದ್ದು ಅನುಭವಿಸಿದೀವಿ.
ಹಾಂ, ಯಾಕಂದರೆ ಇದು Bengaluru ಇನಂಥ ನಗರದಲ್ಲಿ ಎಷ್ಟೋ ಪ್ರಾಣಿಗಳು ಭಾಳ ಹಿಂಸೆಯಿಂದ ನರಳ್ತಾ ಇದ್ದಾವೆ, ಜನರು ಸರಿಯಾಗಿ ನೋಡ್ತಾ ಇಲ್ಲ.
ಹೌದು
ಹಾಂ, ನೀವು ಕ್ಯೂಪಾಗಿ ಹೋಗ್ತಾ ಇರ್ತೀರಾ?
ಹೌದು, ಕ್ಯೂಪಾಗಿ ಹೋಗ್ತಾ ಇರ್ತೀವಿ.
ಹಾಂ ಹಾಂ ಕ್ಯೂಪ್ ಅಲ್ಲದೆ ಬೇರೆ ಕಡೆನೂ ಹೋಗ್ತೀರಾ? Bengaluru ಲ್ಲಿ ಎರಡು ಮೂರು ಜಾಗ ಇರಬೇಕಲ್ಲ.
ಇಲ್ಲ, ಕ್ಯೂಪಾ ಅಂದ್ರೆ ಹೆಬ್ಬಾಳ್ ನಮಗೆ ವೆಟರ್ನರಿ ಕಾಲೇಜಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ನಮ್ಮ ಪಶು ವೈದ್ಯಕೀಯ ಅವರು ನಮಗೆ ಎಷ್ಟೇ ಸರ್ಜರಿ ಇದಾದ್ರೂ ನಮಗೆ ಫೈನಾನ್ಷಿಯಲಿ ಆಗಲಿ ಎಲ್ಲ ಥರನೂ ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಜೊತೆಗೆ ಕ್ಯೂಪಾ ಕ್ಯೂಪಾನು ತುಂಬ ಒಳ್ಳೆ ಇದು ಮಾಡ್ತಾರೆ.
ಹ್ಞೂ ನೋಡಿ, ಇಷ್ಟೋರಿಗೆ ಇಷ್ಟೋರಿಗೆ ಬರೀ ಪ್ರಶ್ನೆಗಳನ್ನ ಕೇಳಿದೆ, ನೀವೇ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಇನ್ಯಾರು ಇಲ್ಲ. ಕೊನೆಯದಾಗಿ ಅಂದರೆ ದಯವಿಟ್ಟು ಯಾರು ಅದನ್ನು ನಾಯಿಗಳನ್ನ ಹಿಂಸಿಸ್ಬೇಡಿ, ಪ್ರೀತಿಸಿ. ಎಷ್ಟಾಗುತ್ತೋ ನಮ್ಮ ಕೈಯಲ್ಲಿ ಉಳಿದಿದ್ದು ಎಂಜಿಲನ್ನ ಹಾಕಿದ್ರು ತಿಂತವೆ.
ಹ್ಞೂ ಹ್ಞೂ
ದಯವಿಟ್ಟು ಅದನ್ನ ಹಿಂಸಿಸ್ಬೇಡಿ, ಹೊಡಿಬೇಡಿ ಅಂತ ಕೇಳ್ತೀನಿ.
ಹಾಂ. ಮತ್ತು Bengaluru ಂಥ ನಗರದಲ್ಲಿ ನೀವೀಗ ಹಕ್ಕಿಗಳನ್ನು ನೋಡ್ಕೋತಾ ಇರೋದ್ರಿಂದ ನಾಯಿಗಳು ಹಕ್ಕಿಗಳು ಸೇರಿದೀವಲ್ಲ, ಇನ್ನೇನು ಸಾಧನೆ ಸಾಧ್ಯತೆ ಇದೆ ಬೇರೆ ಈ ವೀಕ್ಷಕರಿಗೆ ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ನಾನು ತುಂಬ ಪರಿಸರ ಪ್ರೇಮಿ, ಮರ ಗಿಡಗಳನ್ನ ಬೆಳೆಸಿ ಅಂತೀನಿ ಅಷ್ಟೇ.
ಭಾರಿ ಸಂತೋಷ.
ತುಂಬ ಪ್ರೇಮ ನನಗೆ ಕೃಷಿ ಇದು ಅಂದರೆ ತುಂಬ ಇಷ್ಟ.
Thank you, thank you very much.